ಹರೇ ಕೃಷ್ಣ. ಶಯನೀ ಏಕಾದಶಿ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಶಯನೀ ಏಕಾದಶಿ. ಈ ಏಕಾದಶಿಯನ್ನು ಪದ್ಮ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಶಯನೀ ಏಕಾದಶಿ ಪ್ರಪಂಚದಲ್ಲೇ ಮೊದಲ ಏಕಾದಶಿ ಎಂದೆನಿಸಿದೆ. ಆದ್ದರಿಂದ ಇದನ್ನು ಪ್ರಥಮ ಏಕಾದಶಿ ಎಂದು ಸಹ ಕರೆಯುತ್ತಾರೆ. ಪದ್ಮಪುರಾಣದಲ್ಲಿ ಕೃಷ್ಣ ಇದರ ಮಹತ್ವ ತಿಳಿಸುತ್ತಾ, ಈ ವ್ರತ ಮಾಡುವುದರಿಂದ ಸ್ವರ್ಗ ಮೋಕ್ಷ ಸಿಗುತ್ತದೆ ಮತ್ತು ಎಲ್ಲ ಪಾಪಗಳೂ ಸಹ ನಾಶವಾಗುತ್ತವೆ. ವಾಜಪೇಯಿ ಯಾಗ ಮಾಡಿದ ಫಲ ದೊರೆಯುತ್ತದೆ. ಎಲ್ಲ ಪಾಪಿಗಳ ಪಾಪ ನಾಶ ಮಾಡಲು ಭಗವಂತ ಈ ವ್ರತವನ್ನು ಸೃಷ್ಟಿಸಿದನಂತೆ. ಈ ಕಥೆಯನ್ನಾದರೂ ಕೇಳಿದರೆ ತನ್ನೆಲ್ಲ ಪಾಪಗಳನ್ನು ಕಳೆದುಕೊಳ್ಳುತ್ತಾನೆ. ಇನ್ನೂ ಶ್ರದ್ಧಾಭಕ್ತಿಯಿಂದ ಆಚರಿಸಿದರೆ ಸ್ವರ್ಗ ಮೋಕ್ಷ ಪಡೆಯುತ್ತಾನೆಂದು ಧರ್ಮರಾಜನಿಗೆ ಹೇಳುತ್ತಾನೆ. ಅಶ್ವಮೇಧದ ಫಲವನ್ನು ಈ ಕತೆ ಕೇಳುವುದರಿಂದ ಬರುತ್ತದೆ ಎಂದು ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಲಾಗಿದೆ. ಮಾಂಧಾತ ರಾಜ ರಾಜ್ಯಭಾರ ಮಾಡುವಾಗ ಬರಗಾಲ ಬರುತ್ತದೆ. ಏನು ಮಾಡಲು ತಿಳಿಯದೆ ಆಂಗೀರಸ ಋಷಿಗಳ ಬಳಿಗೆ ಹೋಗಿ ಕೇಳಿದಾಗ ಅವರು, ಇದು ಕೃತಯುಗ, ಈ ಯುಗದಲ್ಲಿ ಬ್ರಾಹ್ಮಣ ಮಾತ್ರ ತಪಸ್ಸು ಮಾಡಬೇಕು. ಆದರೆ ಇಲ್ಲಿ ಶೂದ್ರರೊಬ್ಬರು ತಪಸ್ಸು ಮಾಡುತ್ತಿದ್ದಾರೆ, ಅದರ ಫಲದಿಂದ ಈ ಬರಗಾಲ, ಅದರಿಂದ ಆ ಶೂದ್ರನನ್ನು ಕೊಲ್ಲು ಎನ್ನುತ್ತಾರೆ. ಆಗ ಆಂಗೀರಸ ಋಷಿಗಳು, ಹಾಗಾದರೆ ಈ ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಶಯನೀ ಏಕಾದಶಿಯನ್ನು ಶ್ರದ್ಧಾ ಭಕ್ತಿಯಿಂದ ಮಾಡು, ಉಪವಾಸ ಮಾಡಿ ಎಲ್ಲ ಪ್ರಜೆಗಳಿಂದಲೂ ಉಪವಾಸ ಮಾಡಿಸು ಎಂದು ಹೇಳುತ್ತಾರೆ. ಅದೇ ರೀತಿ ಶ್ರದ್ಧೆಯಿಂದ ಎಲ್ಲರೂ ಈ ಉಪವಾಸ ಮಾಡಿ ತಲೆದೂರಿದ್ದ ಬರಗಾಲ ಸಂಪೂರ್ಣ ನಾಶವಾಗಿ ಇಡೀ ದೇಶ ಸುಭಿಕ್ಷ ಆಯಿತು ಎಂದು ತಿಳಿಸುತ್ತಾರೆ. ಪದ್ಮಪುರಾಣದಲ್ಲಿ ಶ್ರೀಕೃಷ್ಣನು ಈ ದಿನ ವಾಮನರೂಪಿ ಭಗವಂತನನ್ನು ಪೂಜಿಸಬೇಕೆಂದು ತಿಳಿಸುತ್ತಾನೆ. ಹಿಂದೆ ಬಲಿ ಎಂಬ ವಿಷ್ಣು ಭಕ್ತನೊಬ್ಬ, ಅವನೊಳಗಿದ್ದ ರಾಕ್ಷಸ ಸ್ವರೂಪಿ ಬಲಿ ದೇವತೆಗಳ ಮೇಲೆ ಯುದ್ಧ ಮಾಡಿ ಇಂದ್ರಲೋಕವೆಲ್ಲ ವಶಪಡಿಸಿಕೊಂಡಿದ್ದ. ದೇವತೆಗಳನ್ನು ಉದ್ಧಾರ ಮಾಡಲು ವಿಷ್ಣು ವಾಮನ ಅವತಾರವೆತ್ತಿ 3 ಹೆಜ್ಜೆಯ ದಾನ ಕೇಳಿ ಅವನು ವಶಪಡಿಸಿಕೊಂಡಿದ್ದನ್ನೆಲ್ಲ ಪಡೆದು ಅವನನ್ನು ಕೆಳಗಿನ ಲೋಕಕ್ಕೆ ತಳ್ಳಿದ. ಒಂದು ರೂಪದಿಂದ ಅವನ ಮನೆಯನ್ನು ಕಾಯ್ದ, ಮತ್ತೊಂದು ರೂಪದಿಂದ ಕ್ಷೀರಸಾಗರದಲ್ಲಿ ಇದೇ ಆಷಾಢ ಶುದ್ಧ ಏಕಾದಶಿಯಂದು ಮಲಗುತ್ತಾನೆ. ಆದ್ದರಿಂದ ಶಯನೀ ಏಕಾದಶಿ ಎಂದು ಹೆಸರು. ಮುಂದೆ ಕಾರ್ತೀಕ ಶುದ್ಧ ಏಕಾದಶಿ ದ್ವಾದಶಿಯ ತನಕ ಮಲಗಿರುತ್ತಾನೆ. ಆ ಕಾರಣದಿಂದ ವಾಮನರೂಪಿ ಭಗವಂತನನ್ನು ಆರಾಧಿಸಬೇಕು. ದೇವತೆಗಳ ಒಂದು ದಿನ ಮನುಷ್ಯನಿಗೆ ಒಂದು ವರ್ಷ.
ದೇವತೆಗಳ ಹಗಲನ್ನು ಉತ್ತರಾಯಣ ಎಂದಲೂ ದೇವತೆಗಳ ರಾತ್ರಿಯನ್ನು ದಕ್ಷಿಣಾಯನ ಎಂದು ಕರೆಯುತ್ತಾರೆ. ಉತ್ತರಾಯಣದಲ್ಲಿ ದೇವತೆಗಳಿಗೆ ಹಗಲಾಗಿರುವುದರಿಂದ ದೇವರ ಅನುಗ್ರಹ ಸಿಗುವುದರಿಂದ ಎಲ್ಲ ಶುಭ ಕಾರ್ಯಗಳನ್ನು ಮಾಡುತ್ತಾರೆ. ಆದರೆ ದಕ್ಷಿಣಾಯನದಲ್ಲಿ ದೇವತೆಗಳಿಗೆ ರಾತ್ರಿಯಾದ್ದರಿಂದ ಶುಭ ಕಾರ್ಯಗಳಿಗೆ ದೇವರ ಅನುಗ್ರಹ ಇಲ್ಲದಿರುವುದರಿಂದ ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದಿಲ್ಲ. ಇದರಿಂದ ದಕ್ಷಿಣಾಯನದ ಅಭಿಮಾನಿ ದೇವತೆ ಬೇಜಾರಿನಿಂದ ನನಗೆ ಮಹತ್ವವೇ ಇಲ್ಲ ಎಂದಾಗ ವಿಷ್ಣು ನಿನಗೂ ಮಹತ್ವವಿದೆ, ಯಾರು ಈ ದಕ್ಷಿಣಾಯನದಲ್ಲಿ ಪುಣ್ಯ ಕಾರ್ಯ ಮಾಡುತ್ತಾರೋ ಅವರಿಗೆ ತುಂಬ ಪುಣ್ಯ ದೊರೆಯುತ್ತದೆ ಎಂದು ಆಶೀರ್ವಾದ ಮಾಡುತ್ತಾರೆ. ಇದರ ಬಗ್ಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೆಚ್ಚು ತಿಳಿಸುತ್ತಾರೆ. ಈ ಶಯನಿ ವ್ರತವನ್ನು ಭಕ್ತಿಯಿಂದ ಮಾಡಿದರೆ ಎಷ್ಟು ಪುಣ್ಯ ಎಂದು ಬ್ರಹ್ಮನೂ ಕೂಡ ಹೇಳಲಾರದಷ್ಟು ಎಂದು ಹೇಳುತ್ತಾನೆ. ಆಷಾಢ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಏಕಾದಶಿಯನ್ನು ದೇವಶಯನಿ ಏಕಾದಶಿ ಅಂತ ಕರೆಯಲಾಗುತ್ತದೆ. ಈ ಏಕಾದಶಿಯ ದಿನದಿಂದ ಚಾತುರ್ಮಾಸದ ವ್ರತ ಪ್ರಾರಂಭವಾಗುತ್ತದೆ. ಚತುರ್ಮಾಸ ಎಂದರೆ ಚತುರ್ ಎಂದರೆ ನಾಲ್ಕು, ಮಾಸ ಎಂದರೆ ತಿಂಗಳು. 4 ತಿಂಗಳ ಕಾಲ ಮಾಡುವಂತಹ ವ್ರತಾಚರಣೆಗೆ ಚಾತುರ್ಮಾಸ ವ್ರತ ಎಂದು ಕರೆಯುತ್ತಾರೆ. ಇದು ಆಷಾಢ ಶುದ್ಧ ಏಕಾದಶಿಯಿಂದ ಅಂದರೆ ಶಯನಿ ಏಕಾದಶಿಯಿಂದ ಆರಂಭವಾಗಿ ಕಾರ್ತಿಕ ಶುದ್ಧ ಏಕಾದಶಿಯವರೆಗೆ ನಡೆಯುವ ವ್ರತ. ದೇವತೆಗಳು ನಿದ್ರೆಗೆ ಹೋಗುವ ಕಾಲವಾಗಿದ್ದು ಈ ಸಮಯದಲ್ಲಿ ವೈದಿಕ ಆಚರಣೆಗಳು, ಉಪವಾಸ, ಜಪ, ದಾನ, ಧರ್ಮ ಹಾಗೂ ಆಧ್ಯಾತ್ಮಿಕ ಸಾಧನೆಗಳು ಬಹು ಮುಖ್ಯವಾದುದು. ಈ ವ್ರತಾಚರಣೆಯಿಂದ ಮುಖ್ಯವಾಗಿ ಭಗವಂತನ ಅನುಗ್ರಹವಾಗುತ್ತದೆ. ಚಾತುರ್ಮಾಸ 4 ತಿಂಗಳ ವ್ರತವಾಗಿದ್ದು ಶಾಖವ್ರತ, ದಧಿವ್ರತ, ಕ್ಷೀರವ್ರತ, ದ್ವಿದಳ ವ್ರತ. ಜುಲೈ 6 ಭಾನುವಾರ ಶಯನೀ ಏಕಾದಶಿ ಆಚರಣೆ. ಜುಲೈ 8 ಸೋಮವಾರ ದ್ವಾದಶಿ ಆಚರಣೆ. ಈ ಏಕಾದಶಿ ವ್ರತವನ್ನು ವಾಮನರೂಪಿ ಭಗವಂತನಿಗೆ ಅರ್ಪಿಸಿ ದ್ವಾದಶಿಯ ಬೆಳಗ್ಗೆ 6:10 ನಂತರ ತೀರ್ಥಗಳನ್ನು ತೆಗೆದುಕೊಂಡು ಪಾರಣೆ ಮಾಡಬೇಕು. ಇಂದಿನಿಂದ ಒಂದು ತಿಂಗಳು ಚಾತುರ್ಮಾಸದ ಶಾಖವ್ರತಾಚರಣೆ. ಆಷಾಢ ಶುದ್ಧ ದ್ವಾದಶಿಯಿಂದ ಶ್ರಾವಣ ಶುದ್ಧ ಏಕಾದಶಿಯವರೆಗೆ 10 ವಿಧವಾದ ಶಾಖ ತ್ಯಾಗ ಮಾಡಬೇಕು. ಶಾಖ ಎಂದರೆ ತರಕಾರಿ. ಶಾಖವ್ರತದಲ್ಲಿ ಉಪಯೋಗಿಸಬಾರದ ಆಹಾರಗಳು ಯಾವುದೆಂದರೆ ಎಲೆ, ಎಲ್ಲ ತರಹದ ಸೊಪ್ಪು, ಬೇರಿನ ಪದಾರ್ಥಗಳು, ಅರಿಶಿಣ, ಶುಂಠಿ, ನೆಲಗಡಲೆ ಮತ್ತು ಗೆಡ್ಡೆ ಗೆಣಸು, ಕರೀರ ಅಂದರೆ ಬಿದಿರಿನ ಮೊಳಕೆ, ಅಗ್ರ ಎಂದರೆ ಗಿಡದ ಚಿಗುರು. ಉದಾಹರಣೆಗೆ ಟೀ ಸೊಪ್ಪು, ಪಲಾವ್ ಪತ್ರೆ, ಗರಂ ಮಸಾಲ.
ಫಲಗಳು: ಎಲ್ಲ ರೀತಿಯ ಹಣ್ಣುಗಳು ಸಹ ಈ ವ್ರತದಲ್ಲಿ ಉಪಯೋಗಿಸಬಾರದು, ಮಾವಿನ ಹಣ್ಣನ್ನು ಹೊರತಾಗಿ. ಕಾಂಡ, ದಂಟು, ಬಾಳೆದಂಟು, ಕೆಸವೆ ದಂಟು, ಕೊಂಬೆ ರೆಂಬೆಗಳು, ಉದಾಹರಣೆಗೆ ಲವಂಗ. ತ್ವಕ್ ಎಂದರೆ ತೊಗಟೆ, ಚಕ್ಕೆ, ಹೂವಿನಿಂದ ಮಾಡಿದಂತಹ ಪದಾರ್ಥಗಳು, ಕುಂಕುಮ ಕೇಸರಿ, ಗುಲ್ಕನ್. ತರಕಾರಿ: ಎಲ್ಲ ರೀತಿಯ ತರಕಾರಿಗಳು ಈ ವ್ರತದಲ್ಲಿ ಬಳಸುವಂತಿಲ್ಲ. ಶಾಖವ್ರತದಲ್ಲಿ ಉಪಯೋಗಿಸುವಂತಹ ಆಹಾರಗಳು: ಅಕ್ಕಿ, ಗೋಧಿ, ರಾಗಿ, ಜೋಳ, ಮೈದಾ, ರವೆ, ಮಾವಿನ ಹಣ್ಣು, ಎಳ್ಳು, ತುಳಸಿ, ಬಂದೆಲಗ, ಹೆಸರುಬೇಳೆ, ಹೆಸರುಕಾಳು, ಉದ್ದಿನಬೇಳೆ, ಸಿರಿಧಾನ್ಯಗಳು, ಹುಚ್ಚೆಳ್ಳು, ಹುರುಳಿಕಾಳು, ಕಾಳುಮೆಣಸು, ಜೀರಿಗೆ, ಉಪ್ಪು, ಬೆಲ್ಲ, ಸಾಸಿವೆ, ಉದ್ದಿನಬೇಳೆ, ಹಾಲು, ಮೊಸರು, ತುಪ್ಪ, ಬೆಣ್ಣೆ, ಒಣಗನೆ ಸೊಪ್ಪು, ಅಗಸೆ ಹೂ, ಕೊಬ್ಬರಿ, ತೆಂಗಿನಕಾಯಿ. ಹಿಂದಿನ ವರ್ಷದ ನೆಲ್ಲಿಕಾಯಿ. ಚಾತುರ್ಮಾಸ್ಯದ ಈ ಶಾಖವ್ರತದಲ್ಲಿ ಶ್ರೀಧರರೂಪಿ ಭಗವಂತನನ್ನು ಪೂಜಿಸಬೇಕು. ಧನ್ಯವಾದಗಳು.